ನಂದೂರು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ರಾಜಕೀಯ ಸದಸ್ಯರ ಸಮಾಧಾನ ನಂದೂರ ಗ್ರಾಮದ ಕೃಷಿಪತ್ತಿನ ವ್ಯವಸಾಯ ಸಹಾಯಕಾರ ಸಂಘಕ್ಕೆ ದಿನಾಂಕ ಹತ್ತರಂದು ಶುಕ್ರವಾರ ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಕ್ಬರ್ ಹುಸೇನ್ ವಿನಾಕಾರಣ ರಾಜಕೀಯ ಎಳೆದು ತರುತ್ತಿರುವುದು ಸರಿಯಲ್ಲ ಎಂದು ನೂತನ ಅಧ್ಯಕ್ಷ ಶಿವಯೋಗಪ್ಪ ನಾಟಿಕಾರ್ ಅಸಮಾಧಾನ ವ್ಯಕ್ತಪಡಿಸಿದರು ಕಲಬುರಗಿಯಲ್ಲಿ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು ನಮ್ಮ ನಂದೂರಬಿ ಗ್ರಾಮದ ಕೃಷಿಪತ್ತಿನ ಸ್ವಸಹಾಯ ಸಹಕಾರ ಸಂಘದ ಅನೇಕ ಚುನಾವಣೆಯಲ್ಲಿ ಇಲ್ಲಿಯವರೆಗೂ ಯಾವುದೇ ರಾಜಕೀಯ ಹಸ್ತಕ್ಷೇಪವಿಲ್ಲದೆ ಎಲ್ಲ ಸದಸ್ಯರ ಸಹಕಾರದಿಂದ ಒಮ್ಮತದಿಂದ ಚುನಾವಣೆ ನಡೆಸಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೇವೆ ಆದರೆ ಕಳೆದ ಶುಕ್ರವಾರ ದಿನಾಂಕ ಹತ್ತರಂದು ನಡೆದ ಚುನಾವಣೆಯಲ್ಲಿ ನನ್ನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ಇದನ್ನ ಸಹಿಸದ ಅಕ್ಬರ್ ಹುಸೇನ್ ಎಂಬುವವರ ವಿನಾಕಾರಣ ಹಸ್ತಕ್ಷೇಪ ಮಾಡಿ ರಾಜಕೀಯ ತಳಕು ಹಾಕುತ್ತಿದ್ದಾರೆ ಎಂದು ದೂರಿದ್ರು ಅಕ್ಬರ್ ಹುಸೇನ್ ಕೂಲಿ ಸಮಾಜದ ಒಬ್ಬ ಹಿಂದುಳಿದ ವ್ಯಕ್ತಿ ಬೆಳೆಯುವುದನ್ನ ಸಹಿಸಿಕೊಳ್ಳಲು ಆಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು ಕೂಡಲೇ ಇಂತಹ ಸಣ್ಣ ಮನಸ್ಥಿತಿ ಹೊಂದಿರುವುದು ಅಕ್ಬರ್ ಹುಸೇನ್ಗೆ ಒಳ್ಳೆಯದಲ್ಲ ಎಂದು ಕಿವಿಮಾತು ಹೇಳಿದರು ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸ್ವ ಸಹಾಯ ಸಂಘದ ಸದಸ್ಯರು ಸೇರಿದಂತೆ ಅನೇಕರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ರು ಮಂಜುನಾಥ್ ಎನ್ಕೆಎಸ್ ಟಿವಿ ಫೋರ್ ನ್ಯೂಸ್ ಕಲಬುರಗಿ ದಿನಾಂಕ ನಾನು ಶಿವಗಪ್ಪ ತಂದೆ ಭೀಮರಾಯ ನಾಟಿಕರ್ ಈ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಂದೂರ್ಬಿ ವ್ಯವಸಾಯ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಜರುಗಿದ ಈ ಚುನಾವಣೆಯಲ್ಲಿ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ ಆದರೆ ನನ್ನ ಹೆದರೆ ಸ್ಪರ್ಧಿಸುವ ಸೈಯದ್ ಅಕ್ಬರ್ ಹುಸೇನಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಸುಳ್ಳು ಸುಳ್ಳು ಆಪಾದನೆ ನಿನ್ನೆ ಕೊಟ್ಟಿದ್ದಾರೆ ಅದಕ್ಕೆ ಆ ಸುಳ್ಳು ಆಪಾದನೆಯನ್ನು ಬಿ ಜೆ ಪಿ ದವರಿಗೆ ಹಾಕಿದ್ದಾರೆ ಅಂತ ಸುಳ್ಳು ಆಪಾದನೆ ಕೊಟ್ಟಿದ್ದಾರೆ ಅದು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅದು ಇಲ್ಲ ನಾನು ನಿಷ್ಠಾವಂತ ಕಾರ್ಯಕರ್ತ ಕಾಂಗ್ರೆಸ್ ಕಾರ್ಯಕರ್ತ ಹೌದಾ ಇನ್ನೊಂದು ಏನು ಅವರು ನಲ್ವತ್ತು ವರ್ಷದಿಂದ ದುಡಿದಿನ ಅಂತ ಪ್ರತಿ ವಿಷಯದಲ್ಲಿ ಹೇಳಿದ್ದಾರೆ ನಲವತ್ತು ವರ್ಷದಿಂದ ದುಡ್ದಿದ್ರೆ ನಲವತ್ತು ವರ್ಷದಿಂದ ದುಡಿದ್ರೆ ಮತ್ತು ಅವು ಮತ್ತೆ ಇದು ಬಿ ಜೆ ಪಿ ಮತ್ತೆ ಮೂರು ಸಾವಿರ ಮನೆ ಮನೆಗೆ ಅದಲ್ರಿ ಆಫೀಸ್ ಆಫೀಸ್ ಮನೆಗೆ ಇದ್ದಲ್ರಿ ಮತ್ತು ನಲವತ್ತು ವರ್ಷದಲ್ಲಿ ಇದು ದುಡಿದ್ರು ಅವ್ರು ಬಿಟ್ಟು ಎಷ್ಟು ಸುಮಾರು ವರ್ಷ ಆಯಿತು ಅದು ನಮ್ಗೆ ಗೊತ್ತಿಲ್ಲ ಅವರು ಬಿಟ್ಟಿದ್ದು ಸರ್ ಅದಕ್ಕೆ ನನಗೆ ಏನು ಹೆಮ್ಮೆ ಇದೆ ಅಂದ್ರೆ ಸೈಯದ್ ಅಕ್ಬರ್ ಅವರು ನಲ್ವತ್ತು ವರ್ಷದಿಂದ ನಮ್ಮ ಹರ ಅಂದ್ರೆ ನಮ್ಗೆ ಏನೋ ಖುಷಿ ಆಗ್ತಾ ಇದೆ ಅದಕ್ಕೆ ಯಾವುದು ಇನ್ನೊಂದು ಏನು ಅಪವಾದನ ಕೊಟ್ಟಿದ್ದಾರೆ ನಮ್ಮ ಉಸ್ತುವಾರಿ ಸಚಿವ ಖ ಖರ್ಗೆ ಸವರು ಪ್ರಿಯಾಂಕಾ ಖರ್ಗೆ ಅವರು ಮತ್ತು ಸೋಮಶೇಖರ್ ಗೋನಾಕವರು ತಂದು ಬಿ ಜೆ ಪಿದವ್ರಿಗೆ ಓಟ್ ಹಾಕ್ಸ್ಯಾರ ಅಂತಂದರು ಇವರೇನೋ ಅಲ್ಲಿ ಕೈ ಹಿಡ್ದು ಹಾಕ್ಸ್ಯಾರ ಏನು ನೋಡ್ಯಾರ ಅದು ಗೊತ್ತಿಲ್ಲ ಅವ್ರ ಬಲ್ಲೂ ಆರವ ನನ್ನ ಬಲ್ಲೂ ಆರವ ಪಕ್ಷದಾಗ ಅವ್ರ ಬಲ್ಲೂ ಆರವ ನೋಡಿ ಅದು ಏನೋ ನಿಂಬಲ್ಲಿ ಆರಿದ್ದು ಅಂದ್ರೆ ನೀವು ಓಟಿಂಗೇ ಮಾಡಬಾರ್ದಿತ್ತು ಕೈ ಎತ್ತಕಿಸಿಂದ ನಮ್ದು ಆಗೇನ ಸ್ಪರ್ಧೆ ಅಂತ ಹೇಳಬಾರ್ದಿತ್ತು ಓಟಿಂಗ್ ಮಾಡಿ ಅನ್ನೋರು ಅವರೇ ಚುನಾವಣೆ ಫಸ್ಟ್ ನಾಮಿನೇಷನ್ ಹಾಕೋರು ಅವರೇ ಹಾಂ ಆಫೀಸ್ ಲೆವೆಲಿಗೆ ಬಂದು ನಮಗೆ ಓಟ್ ಹಾಕಂದವ್ರು ಅವರೇ ಇಲ್ಲಿ ಜಿಲ್ಲಾ ಜಿಲ್ಲಾ ಇದಕ್ಕೆ ಮತ್ತು ಇಷ್ಟೆಲ್ಲ ಆದ್ಮೇಕ ನಾವು ಅವರು ತುಂಬಿದ್ಮಕೆ ನಾವು ನಾಮಿನೇಷನ್ ತುಂಬಿ ನಾಮಿನೇಷನ್ ತುಂಬಿ ಅದು ಯಾರದು ದೈವೋ ಏನು ಸುದ್ದಿ ಆರಾರು ಇಕ್ವಲ್ ಅದು ಇವರೇ ಹಾಕಿ ನಮ್ಗೆ ಇದೆಯಲ್ಲ ಅದು ಅದ್ರ ವಿಡಿಯೋ ಸಮೇತ ನನ್ನ ನಮ್ಮ ಹತ್ರ ಅವ ಅದು ಯಾಕಂದ್ರೆ ಅವತ್ತು ಚುನಾವಣೆ ಚುನಾವಣೆ ಇದು ಇದ್ರ ದಿನ ವಿಡಿಯೋ ಓಟು ಒಬ್ಬೊಬ್ಬರು ಹಾಕಿದ್ದು ಮಾಡಿದ್ದು ಎಲ್ಲ ನಮ್ಮಲ್ಲಿ ಅವ ಮತ್ತ ಈಗ ಆರ್ ಸಿ ಬಂದ್ಮಕ ಇಬ್ಬರಿಗೆ ಈಕ್ವಲ್ ಆಗ್ಯಾವ ಯಾರು ಹಾಕ್ಯಾರ ನಮ್ಗೆ ಗೊತ್ತಿಲ್ಲ ಏನೋ ಅವರು ಅವ್ರ ಕಡೆದೂ ಒಬ್ಬ ಇದ್ರು ಹಾಕ್ಯಾರಂತೀನ ಇನ್ನ ಅಭಿನ ನಾನು ಸತ್ಯ ಅವ್ರಿಗೆ ಹೇಳ್ತೀನಿ ಅವ್ರು ಹೇಳ್ತೀನಿ ಮತ್ತೆ ಈಗ ಆಫೀಸರ್ ಪ್ರಿಯಾಂಕ ಮೇಲೆ ಮತ್ತೆ ಗೋವಿನಾಥ್ ಸಾಹೇಬ್ರ ಮೇಲೆ ಇದು ಸುಮ್ ಸುಳು ಸುಳ್ಳು ಅಂತ ಕೊಡ್ತಾರಂದ್ರೆ ಇದು ಅವ್ರಿಗೆ ಹಿಡಿಸ್ಲಾರ ಮಟ್ಟಿಗೆ ಅಂತ ನನ್ಗೆ ಅನಿಸ್ತದೆ ಇದು ಆರ್ ಆರ್ ಈಕ್ವಲ್ ಆದ್ಮ್ಯಾ ಆರೋರ್ ಈಕ್ವಲ್ ಆದ್ಮ್ಯಾ ಮತ್ತು ಅವ್ರಿಗೆ ಇದ್ದಿತ್ತು ಈಗ ಆಲ್ರೆಡಿ ಮತ್ತು ಒಂದು ಚಿಟ್ಟಿ ಡ್ರಾ ಮಾಡಿದ್ರು ಒಂದು ಚಿಟ್ಟಿ ಎಲ್ಲಪ್ಪ ಆರ್ ಆರ್ ಆಗ್ಯಾವ ಈಕ್ವಲ್ ಆಗ್ಯಾವ ನಾನೇ ಅರ್ಧ ಅರ್ಧ ಮಾಡಮು ಅದೊಂದು ಮಾತು ಹೇಳಿದ್ರೆ ನಮ್ಗೆ ಒಂದು ಸಂತೋಷ ಆಯಿತು ಮತ್ತು ಅದನ್ನೂ ಎಲ್ಲ ಲಿ ಲಕ್ಕಿ ಡ್ರಾದಾಗ ನಮ್ಗೆ ಒಂದು ಸಣ್ಣ ವ್ಯಕ್ತಿಗೆ ನಮ್ಗೆ ಆರಿಸಿ ಬಂತ ದೇವರು ನಮಗೆ ಕಣ್ಣು ತೆರೆದಂತ ಅರ್ಥ ಇದು ನಮ್ಗೆ ಕಣ್ಣು ದೇವ್ರಿಗೆ ತೆರೆದಂತ ಅರ್ಥ ಮತ್ತು ಸುಳ್ಳು ಸುಳ್ಳೇ ಇದು ಏನು ಏನು ಚೀಟಿಂಗ್ ಆಗಿಲ್ಲ ಏನು ಎಲೆಕ್ಷನ್ದಾಗ ಒಬ್ಬರು ಒಟ್ಟು ಒಬ್ಬರು ಮಾಡಿಲ್ಲ ಏನೂ ಮಾಡಿಲ್ಲ ಸುಳ್ಳೆ ಅಪವಾದನ ಕೊಟ್ಟು ಕಿಸಿದ ಬಿ ಜೆ ಪಿದವರಿಗೆ ಓಟ್ ಹಾಕ್ಯಾರ ಬಿ ಜೆ ಪಿದವ್ರು ಒಟ್ಟಾರೆ ಒತ್ತಿ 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 ಹೇಳ್ತಿದ್ದಾರೆ ಅದೊಂದು ಫೋಟೋ ತಂದಾರೆ ನಮ್ದು ಒಂದು ಫೋಟೋ ತಂದು ಓಸು ಮಂದಿಗೆ ತೋರಿಸ್ತಾರೆ ಫೋಟೋದಾಗ ಈಗ ಬಿ ಜೆ ಪಿದಾಗ ಸೇರ್ಪಡೆ ನಾವು ಬಿ ಜೆ ಪಿದಾಗ ಸೇರ್ಪಡೆ ಅಂತ ತೋರಿಸ್ತೀರಿ ತೋರಿಸ್ತೀವಿ ಬಿ ಜೆ ಪಿದಾಗ ಸೇರ್ಪಡೆ ಅಂತ ತೋರಿಸ್ತೀರಿ ನಿಮ್ಮ ಮನೆಗೆ ಅದಲ್ಲ ಅದು ನಿಮ್ಮ ಮನೆಗೆ ಅದಲ್ಲ ರೀ ಪೂರನೇ ಆಫೀಸು ನಿಮ್ಮ ಮನೆಗೆ ಅದ ಒಂದು ಒಂದು ಹತ್ತು ವರ್ಷ ಇತ್ತು ನಿಮ್ಮ ನಿಮ್ಮ ಪೂರ ಅವ್ರ ಕೈ ಅವ್ರ ಕೈಯನ್ನು ಇದು ಇರಿ ನೀವು ಮತ್ತು ನಮ್ಗೆ ಯಾಕೆ ಆಪಾದನೆ ಕೊಡ್ತೀರಿ ಒಂದು ಫೋಟೋ ರೀ ಫೋಟೋ ನಮ್ಮದು ಒಂದು ಸಮಾಜದ ಇದಿತ್ತು ರೀ ನಮ್ಮ ಸಮಾಜದ ಸಮಿತಿ ಇದಿತ್ತು ಸಮಿತಿದಾಗ ನಾವು ಒಂದು ಇದಕ್ಕೆ ಹೋಗಿದ್ದೆವು ಚಿಟ್ಟಿ ರೊಕ್ಕ ಕಲೆಕ್ಷನ್ ಮಾಡಕ್ಕೆ ಹೋಗಿದ್ದೆವು ಹೋದಾಗ ಇದೇ ನಮ್ಮ ಅಧ್ಯ ಅಧ್ಯಕ್ಷ ಅಣ್ಣರು ಅವರು ನಾವೆಲ್ಲ ಕಂತು ಒಂದು ಸಮಿತಿ ಅದ ನಮ್ಮದು ಭೀ ಕೂಲಿ ಸಮಾಜ ಸಮಿತಿ ಆ ಸಮಿತಿಯಾಗ ನಾವು ಹೋಗಿದ್ದೆ ತಪ್ಪ್ರಿ ಅದೊಂದು ಫೋಟೋ ವಿಡಿಯೋ ಮಾಡಿಷ್ಟು ದೊಡ್ಡದು ಮಾಡಿ ತೋರಿಸ್ತಾರೆ ಅದಕ್ಕೆ ನಮಗೆ ನಮಗೆ ಆಗಿದ್ದು ಅಧ್ಯಕ್ಷ ಆಗಿದ್ದು ಅವ್ರಿಗೆ ಸಹಿಸೋದು ಆಗಲ್ಲಗ ಫಸ್ಟ್ ಆಫ್ ಆಲ್ ಅದು ಸಹಿಸೋದು ಆಗಲ್ಲಗ ಇಂಥ ಸಣ್ಣ ಫಸ್ಟ್ ಟೈಮ್ ನಾನು ಐದು ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದ ಹಿಂದ ಐದು ಮತ್ತು ಅವರು ಏನಂದ್ರು ಈ ಅಧ್ಯಕ್ಷ ನೀವು ಮಾಡಿದಿ ನೀವು ಒಳ್ಳೆ ಮನುಷ್ಯ ನೀನು ಇದ್ರಾಗ ನಿಂದೂರ ಅಂತ ಎಲ್ಲರು ಸಪೋರ್ಟ್ ಮಾಡ್ತಾರೆ ನನಗೆ ಹೊರಗೆ ಸಪೋರ್ಟ್ ಮಾಡಿ ನನಗೂ ಒಂದು ಭಾಗ್ಯ ಬಂತು ಫಸ್ಟ್ ಟೈಮೇ ಬಂದಿದ್ದು ಫಸ್ಟ್ ಟೈಮೇ ಆಗಿದ್ದು ಫಸ್ಟ್ ಟೈಮೇ ಬಂದಿದ್ದು ಫಸ್ಟ್ ಟೈಮೇ ಆಗಿದ್ದು ಇವರು ನಲ್ವತ್ತು ವರ್ಷದಿಂದ ಓಟಿಂಗ್ನೂ ಮಾಡಿಲ್ಲ ಇದೇ ಫಸ್ಟ್ ರೀ ಓಟಿಂಗ್ ಮಾಡಿದನು ಇದೇ ಫಸ್ಟ್ ಅವರೇ ಬರ್ಕೋಬೇಕು ಅವರೇ ಚಿಟ್ಟಿ ಬರ್ಕೋಬೇಕು ಹೆಸರು ಎಣಸ್ಕೋಬೇಕು ಬರದ್ ಆರು ಮಂದಿದು ಅವ್ರದ್ದೊಂದು ಸಮಿತಿ ಮಾಡ್ಕೋದು ಅವರೇ ಅಧ್ಯಕ್ಷ ಆ ಈ ಖಾತಾ ತೆಗ್ದು ನೋಡ್ರಿ ಅವ್ರದ್ದು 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 ಆ್ಯಕ್ಚುಲಿ ಅಂದರೆ ಅವ್ರದ್ದು ನಲ್ವತ್ತು ವರ್ಷದ ಹೂರ್ಣ ನಾ ತೆಗಿತೇನೆ ಅಂತ ಅದಕ್ಕೆ ಅವ್ರಿಗೆ ಬ್ಯಾ ಅವ್ರಿಗೆ ತ್ರಾಸ ಭಯ ಅಲತ್ತ ಭಯ ಅಲತ್ತ ಅದಕ್ಕೆ ಸುಳ್ಳು ಸುಳ್ಳೆ ಆಪಾದನೆ ಮಾಡಿ ಸಣ್ಣದು ಎಷ್ಟು ನೋಡೋಮ್ ಇದು ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ಒಂದು ಸಣ್ಣದ ಇಲ್ಲಿ ಒಂದು ನಂದೂರು ಪಂಚಾಯತಿ ಆಪ್ತಿದಾಗ ಬರ್ತದೆ ಆಗ ಉಸ್ತುವಾರಿ ಸಾಬಂದು ಹೆಸರು ತರ ಅಂದ್ರೆ ಇದು ಭಾಳ ತಪ್ಪು ಅನಿಸ್ತದೆ ಭಾಳ ಭಾಳ ಭಾವ ತಪ್ಪ ಇದಕ್ಕೆ ತಾವುಗಳೆಲ್ಲರೂ ಸಹಕಾರ ಮಾಡಿ ಏನು ಇದಕ್ಕೆ ಕ್ರಮ ಕಳಕ ಇದು ಒಂದು ವೇಳೆ ಇದು ಕ್ರಮ ಕೈಗೊಳ್ಳಂದ್ರೆ ನಮ್ಮ ಕೂಲಿ ಸಮಾಜದ ಹಾಂ ನಮ್ಮ ಕೂಲಿ ಸಮಾಜದ ಪೂರಾ ಒಕ್ಕಟ್ಟು ಪೂರಾ ಅಲ್ಲ ಈಗ ಒಕ್ಕಟ್ಟು ಮಾಡಿ ಅದು ಉಗ್ರ ಹೋರಾಟ ಮಾಡ್ತೀವಿ ಮಾಡಿದೆ ನಾನು ಶಿವನಗೌಡ ಪಾಟೀಲ್ ನಂದೂರ ನಂದೂರು ಬಿ ಸೇವಾ ಸಹಕಾರ ಸಂಘದ ನಾನು ಒಬ್ಬ ಮೆಂಬರ್ ಇದ್ದೀನಿ ಆದ್ರೆ ಈಗ ಇಲ್ಲಿ ಏನು ಹೇಳಕ್ಕೆ ನಿನ್ನೆ ಅವರು ಇದು ಕೊಟ್ಟಿರ್ದಾರ ಅದು ಪಾರ್ಟಿ ಇದರಲ್ಲಿ ಬರಲ್ಲ ಸ್ವ ಸಹಕಾರ ಸಂಘದಾಗ ವೈಯಕ್ತಿಕ ಎಲ್ಲರೂ ಕೂಡಿ ಮಾಡ್ತಾರ ಅಂದರೆ ಬಿ ಜೆ ಪಿ ಕಾಂಗ್ರೆಸ್ ದಳ ಯಾವ ಪಾರ್ಟಿ ಇದ್ರಾಗ ಅವ್ರವ್ರು ಯಾರ್ಯಾರಿಗೆ ಇಷ್ಟ ಬೇಕಾ ಇರ್ತದ ಅವ್ರವ್ರು ಅವರಿಗೆ ಆರಿಸ್ತಾ ಇರ್ತಾರೆ ನಾವು ನಮಗೆ ಇಷ್ಟ ಆಗಿದ್ದು ನಾವು ಮಾಜಿ ನಾವು ಇವರಿಗೆ ಮಾಡಿವಿ ಅದನ್ನು ಪಾರ್ಟಿಗೆ ಹಚ್ಲಾಕತ್ತರಿ ಇವರು ಪಾರ್ಟಿಗೆ ಹಚ್ಚೋದು ತಪ್ಪ ಯಾರು ಯಾರು ಪ್ರಿಯಾಂಕಾ ಖರ್ಗೆ ಅವರು ಸಂಬಂಧ ಬೀಳಲ್ಲ ಇದಕ್ಕೆ ಗೋನಾಯಕ್ ಅವರು ಸಂಬಂಧ ಬೀಳಲ್ಲ ಇದು ಪಾರ್ಟಿ ಅಲ್ಲ ಈ ಪಾರ್ಟಿ ಮ್ಯಾಗ ಹಾಕಿ ಅವರು ಹೈಲೈಟ್ ಮಾಡ್ಲಕ್ಕತ್ತಲ್ಲ ಅದು ದೊಡ್ಡ ತಪ್ಪದು ಏನೇ ಇದ್ರೂ ವೈಯಕ್ತಿಕ ನಮ್ಮ ನಮ್ಮ ಇದು ಊರಲ್ಲಿ ನಮ್ಮ ನಮ್ಮ ವೈಯಕ್ತಿಕ ಬರ್ತದೆ ಬರ್ತದ ನಾವೆಲ್ಲ ಮೆಂಬರ್ಗಳು ಕೂಡಿ ಮಾಡಿವ್ರಿಗೆ ಅವರು ಇದು ಪಾರ್ಟಿ ಹೋಯ್ ಹಚ್ಲಾಕತ್ತೀ ಕಾಂಗ್ರೆಸ್ ದಳ ಹಂತಕ್ಕೆ ಸತ್ಸಲಕ್ಕಾರ ಬಿಜೆಪಿ ಬಿಜೆಪಿ ಅವ್ರು ಬಿಜೆಪಿದವ್ರಿಗೆ ಮಾಡಿನಂತೆ ಅವ್ರು ಹೇಳಕತ್ತಾರ ಬಿಜೆಪಿ ಅಂತ ಬರಂಗಿಲ್ಲ ಇಲ್ಲಿ ಹಾ ಓಟ್ ಅವ್ರಿಗೆ ಹಾಕ್ಯಾರ ಅಂತಾರ ಆಯ್ತು ಸ ಸಹಕಾರಿ ಡಿ ಸಿ ಜಿ ಬ್ಯಾಂಕಿನ ಪ್ರತಿನಿಧಿ ಬಂದು ಅವ್ರಿಗೆ ಹಾಕ್ಯಾರ ಅಂತ ಅವ್ರು ಹೇಳ್ತಾರ ಅವ್ರಿಗೆ ಅವು ಈಗ ಇದು ಇದು ಅದ ಗುಪ್ತ ಮತದಾನದ ಗುಪ್ತ ಮತದಾನದಾಗ ಯಾರು ಯಾರಿಗೆ ಹಾಕ್ಯಾರ ಅಮ್ಮದು ಗೊತ್ತಾಗಂಗಿಲ್ಲ ಅವ್ರು ಅವ್ರವ್ರ ವೈಯಕ್ತಿಕ ಅವ್ರವ್ರು ಇಷ್ಟ ಬೇಕಾಗಿರ್ತಾರೋ ಅವ್ರಿಗೆ ಹಾಕಿರ್ತಾರೆ ಅವರು ಅವ್ರಿಗೆ ಬಿಟ್ಟಿದದು ನಾವೇ ಅದು ಅವ್ರು ಇವ್ರಿಗೆ ಹಾಕ್ಯಾರಂತ ಟಾರ್ಗೆಟ್ ಮಾಡ್ತಾರಂದ್ರೆ ಹೆಂಗೆ ನಾವು ಅವ್ರ ಪಾರ್ಟಿದವನೇ ನಮ್ಗೆ ಹಾಕ್ಯಾರಂತ ನಾವು ಹೇಳಕತ್ತೀವಿ ಅವ್ರು ಅವ್ರ ಪಾರ್ಟಿದವ್ರು ಹಾಕ್ಯಾರ ನಮದು ನಮ್ಗೆ ಹೇಳಿ ಕೇಳಿನ ಹೇಳ್ಕರ್ ಅವ್ರು ಕಾಂಗ್ರೆಸ್ ಕೆಡಸಸ ಉದ್ದೇಶದಿಂದ ಇವ್ರು ಹಾ ಇದು ಸೈಯದ್ ಅಕ್ಬರ್ ಹುಸೇನಿ ಮತ್ತು ಉಮಾಪತಿ ಪಾಟೀಲ ಎಂದ ಅಕ್ಬರ್ ಹುಸೇನಿ ಕಾಂಗ್ರೆಸ್ ಅವರು ಡೈರೆಕ್ಟರ್ ಅಲ್ಲಿ ಉಮಾಪತಿ ಪಾಟೀಲ ಅವರು ಡೈರೆಕ್ಟರ್ ಅವ್ರಂತೂ ಪಾರ್ಟಿನೇ ಅಲ್ಲ ಅವ್ರು ನಿನ್ನೆ ಅವ್ರು ನಾ ಯಾವ ಪಾರ್ಟಿಗೂ ಹತ್ತಂಗಿಲ್ಲ ಅಂತ ಕೇಸಿ ಅವ್ರ ಪಾಪ ಖುಲ ಇದ್ದಿದ್ದಂಗೆ ಹೇಳಿಬಿಟ್ರು ಅವ್ರ ಪಾರ್ಟಿ ಎಕಡೆ ರೊಕ್ಕ ಬರ್ತಾವ ಆ ಕಡೆ ಕೈ ಅಂತ ಅಂಥ ಅವ್ರು ಉದ್ದೇಶ ಪೂರ್ವಕಾಗಿ ಇವರು ಇದನ್ನೆಲ್ಲ ಅವರು ಇದು ತಪ್ಪದು ನಮ್ಗೆ ಕೇಳೋದು ಈಗ ಇದು ಮಾಡಿದ್ದು ಅವರು ಅವರು ಆಪಾದನೆ ಮಾಡೋದು ತಪ್ಪ ಇದ್ರ ಅಕ್ಬರ್ ಹುಸೇರಿ ಮಾತಾಡೋದು ತಪ್ಪ ಯಾಕಂದ್ರೆ ಅವ್ರ ಮಗನೇ ಖುದ್ದ ಬಿ ಜೆ ಪಿ ಹೆಂಡವ್ರದಾಗನ ಅವ್ರ ಮನೆಯಾಗೆ ಎಲ್ಲ ನಡೀತದೆ ಮತ್ತಿ ಮುಡಿದ್ ಏನೇ ವರ್ಕ್ ಇದ್ದರೂ ಅವ್ರ ಮಗ ಫೈವ್ನೇ ಮಾಡ್ತಾನ ಈ ಟಿಟ್ಕೊಂಡಿದು ಕಾಂಗ್ರೆಸ್ವ್ರೆ ಊರಲ್ಲಿ ನಂದೂರ್ಬಿ ಭಿ ಸೊಸೈಟಿದಾಗ ಇದೆಲ್ಲ ಅದು ಇದು ಇದು